ಜೀರೋ ಟು ಒನ್ ಅನ್ನೋದು ಒಂದು ಇಂಗ್ಲೀಷ್ ಟೈಟಲ್ ಇಟ್ಕೊಂಡು ಕನ್ನಡ ಮತ್ತು ಇಂಗ್ಲೀಷ್ ಇದೆರಡು ಭಾಷೆಗಳ ಜೊತೆಗೆ ತೆಲುಗು, ತಮಿಳ್, ಹಿಂದಿಲೂ ಈ ಒಂದು ಚಲನಚಿತ್ರವನ್ನು ತಗೊಂಡು ಬರೋಣ ಅಂತ ಒಂದು ಪ್ರಯತ್ನದಲ್ಲಿದ್ದೀವಿ. ಸೊ ಈ ಒಂದು ಫೆಬ್ರವರಿ ಎರಡನೇ ತಾರೀಕಿಂದ ಒಂದು ಶೂಟಿಂಗ್ ಅನ್ನೋದೊಂದು ಸ್ಟಾರ್ಟ್ ಮಾಡಿ ಆಗಸ್ಟ್ ಇಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡೋ ಒಂದು ಪ್ರಯತ್ನದಲ್ಲಿದ್ದೀವಿ. ಸೊ ಎಲ್ಲ ಒಂದು ನಮ್ಮ ಕನ್ನಡಿಗ ವೀಕ್ಷಕರಿಗೆ ಕೇಳ್ಕೊಳ್ಳೋದಂದರೆ ಪ್ರೋತ್ಸಾಹಿಸಿ, ಆಶೀರ್ವದಿಸಿ.
ನಮಸ್ಕಾರ, my self Rakshita Gowda. ಇದೊಂದು this is the first film which I am doing the lead role in Zero to One. ನಾನೇನೇನು ಹೇಳೋದಕ್ಕೆ ಇಷ್ಟಪಡ್ತೀನಂದರೆ, ಎಲ್ಲರ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ. ನಮ್ಮ main intention and main motive and content of the film ಏನು ಅಂತಂದರೆ, ನಮ್ಮ ಈಗಿನ ಜನ್ರೇಷನ್ ಯಂಗ್ಸ್ಟರ್ಸ್ ಆಗಿರ್ಬೋದು, ಸಕ್ಸಸ್ನ ಅದೆಷ್ಟು ಎಕ್ಸೈಟ್ಮೆಂಟಿಂದ, ಖುಷಿಯಿಂದ ಸ್ವಾಗತಿಸ್ತಾರೋ, ಫೇಲಿಯರ್ನು ಅದೇ ಚಾಲೆಂಜಿಂದ, ಅದೇ ಧೈರ್ಯದಿಂದ, ಅದೇ ಕರೇಜಿಂದ ತಗೋಬೇಕು. ಆ, ಈ ನೆಕ್ಸ್ಟ್ ಅಪ್ಕಮಿಂಗ್ ನ್ಯೂಸ್ ಚಾನಲ್ಸಲ್ಲಾಗಿರ್ಬೋದು, ಸೂಸೈಡ್ ಕೇಸ್ ಆಗಿರ್ಬೋದು, other blah blah blah. So ನಮ್ಮ ಯಂಗ್ಸ್ಟರ್ಸ್ ಧೈರ್ಯಗೆಡದೆ ಏನೇ ಚಾಲೆಂಜಸ್ ಆದರೂ ಮುಂದೆ ಫೇಸ್ ಮಾಡಬೇಕು ಅನ್ನೋದು main motive of the film. So ಇದೊಂದು ಒಳ್ಳೆ ಕಂಟೆಂಟ್ ನಮ್ಮ ಸೊಸೈಟಿಗೆ ಕೊಡಬೇಕು ಅಂತ ನಮ್ಮ ಚಿತ್ರತಂಡ ಟುಗೆದರ್ ಆಗಿ ನಾವು ಮಾಡ್ತಾಯಿದ್ದೀವಿ. ಸೊ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊತೇನೆ. Thank you.
ನಮಸ್ಕಾರ, ನನ್ನ ಹೆಸರು ಮನೀಷಾ ಭಟ್. ಸೊ ಇವತ್ತು ಮುಹೂರ್ತ ಬಂದಿದ ತಕ್ಷಣ ಒಂಥರ ಅದು ಪಾಸಿಟಿವ್ ವೈಬ್ ನನಗೆ ಬಂತು. ಸೊ this positive vibe, ಇದು it's it's a very good thing that this movie will go we will excel to great heights. So ಹಾಗಾಗಿ ಇಲ್ಲಿ ಸಂತೋಷ್ ಸರ್ ಅವರು ಬೇರೆ ಬೇರೆ ನಾವು ಹೊಸ ಆಸ್ಪೈರಿಂಗ್ ಆ್ಯಕ್ಟರ್ಸ್ಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಾವು ಎಲ್ಲರೂ ಇಲ್ಲಿ ಓದ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ ಕಂಪನಿಯಲ್ಲಿ, ಇಲ್ಲ ಬೇರೆ ಯಾವುದೋ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀವಿ. ಸೊ ಅದು ಇಟ್ಕೊಂಡು ನಾವು ಈ ಮೂವಿಯಲ್ಲಿ you know we have given a lot of efforts. So ಮುಂದೆ ಕೂಡ ಈ ಥರನೇ ನಾವು ಎಫರ್ಟ್ಸ್ ಕೊಡೋಣ. ಒಂಥರ ಚಾಲೆಂಜ್ ಆಗಿ ಇದು ತೊಗೊಂಡ್ಬಿಟ್ಟು we will give our best. So yes, all the best ಹೇಳ್ತಾ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಆನ್ the ಮುಹೂರ್ತ and wishing all a great success. Thank you.
ಯಾವುದೇ ವ್ಯಕ್ತಿ ಆದರೂ ಕೂಡ ತಾನು ಹುಟ್ಟಿದಂಥ ನೆಲ, ತಾನು ತುಳಿದಂಥ ಮಣ್ಣು, ತಾನು ಇರ್ತಕ್ಕಂಥ ಜಾಗ, ತಾನು ಕುಡಿಯುವಂಥ ನೀರು, ಇದ್ರ ಮೇಲೆ ತುಂಬ ಅಭಿಮಾನ ಇರುತ್ತೆ. ಹಾಗೆ ನನಗೂ ಕೂಡ ನನ್ನ ರಾಜ್ಯ, ನನ್ನ ಜನ, ನನ್ನ ಸಂಸ್ಕೃತಿ, ನನ್ನ ಪರಂಪರೆ, ನನ್ನ ಇತಿಹಾಸ, ನನ್ನ ಕನ್ನಡ ಅನ್ನುವಂಥ ಶಬ್ದದ ಮೇಲೆ ತುಂಬ ಅಭಿಮಾನ ಇದೆ. ಅಂಥ ಒಂದು ಹೊಸ ಪ್ರಯತ್ನದಲ್ಲಿ ಹೊಸಬರನ್ನ ಹಾಕ್ಕೊಂಡು ಒಂದು ಒಳ್ಳೆ ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಒಂದೇ ಆಸೆ, ನಮ್ಮ ಕನ್ನಡ ಚಿತ್ರರಂಗ ತುಂಬ ಯಶಸ್ವಿಯಾಗಿ ಬೆಳಿಬೇಕು. ಇವತ್ತು ಸಾಮಾನ್ಯವಾಗಿ ಎಲ್ಲ ಚಿತ್ರರಂಗಗಳನ್ನು ನೋಡ್ತಾ ಇದ್ದೀವಿ, ಬೇರೆ ಬೇರೆ ಭಾಷೆಯನ್ನು ನೋಡ್ತಾ ಇದ್ದೀವಿ, ಬೇರೆ ಬೇರೆ ಭಾಷೆಗಳ ಚಿತ್ರವನ್ನು ರೀಮೇಕ್ ಮಾಡ್ತಾ ಇದ್ದೀವಿ. ಆದರೆ ಮುಂದಿನ ದಿವಸಗಳಲ್ಲಿ ನಮ್ಮ ಕನ್ನಡ ಚಿತ್ರರಂಗನೂ ಕೂಡ ಅದೇ ರೀತಿಯಲ್ಲಿ ಬೇರೆ ಭಾಷೆಯವರು ತಗೊಂಡು ರೀಮೇಕನ್ನು ಮಾಡಿ ನಮ್ಮ ಚಿತ್ರರಂಗಕ್ಕೆ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಕೊಡಬೇಕು ಅನ್ನುವಂಥದ್ದೇ ನಮ್ಮ ಆಸೆ. ಎಷ್ಟೋ ಜನ ಕಲಾವಿದರು ತುಂಬ ಕಷ್ಟಪಟ್ಟಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ವಿಷ್ಣುವರ್ಧನ್, ಅಂಬರೀಷ್ ಅವರಾಗಿರ್ಬೋದು, ದರ್ಶನ್ ಅವರಾಗಿರ್ಬೋದು, ಸುದೀಪ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು. ಇವತ್ತಿನ ದಿವಸ ಕಲೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂಥ ಜಾತಿ ಇಲ್ಲ, ಧರ್ಮ ಇಲ್ಲ. ಕಲೆ ಅಂತಂದರೆ ಅದು ಒಂದೇ ಧರ್ಮ ಅಂತ. ಆ ಧರ್ಮಕ್ಕೆ ಇರತಕ್ಕಂಥದ್ದು ಒಂದೇ ಹೆಸರು ಕಲಾವಿದರು ಅಂತ. ಅಂಥ ಒಂದು ಕಲಾವಿದರನ್ನ ನಾವೆಲ್ಲರೂ ಸೇರಿ ಪ್ರೋತ್ಸಾಹವನ್ನು ಮಾಡಬೇಕು. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಒಂದು ಏನಂತೀರಿ ಬಿರುಕನ್ನು ಬಿಡದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಕಲಾಭಿಮಾನಿಗಳು, ಕಲೆಯನ್ನು ಪ್ರೋತ್ಸಾಹವನ್ನು ಮಾಡುವಂಥವ್ರು, ನಮ್ಮ ಕನ್ನಡವನ್ನು ಬೆಳೆಸಬೇಕು. ಈ ಚಿತ್ರರಂಗ ತುಂಬ ವರ್ಷಗಳಿಂದ ತುಂಬ ಕಷ್ಟವನ್ನು ಪಡ್ತಾ ಇದೆ. ಆ ಕಷ್ಟ ಮುಂದಿನ ದಿವಸಗಳಲ್ಲಿ ನೀಗಬೇಕು ಅನ್ನುವಂಥ ಆಸೆ. ಇಂಥ ಹೊಸಬ್ರ ಪ್ರಯತ್ನ ತುಂಬ ಚೆನ್ನಾಗಾಗಿದೆ. ಚಲನಚಿತ್ರನೂ ಕೂಡ ಮುಂದಿನ ದಿವಸಗಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ತಾವೆಲ್ಲರೂ ಕೂಡ ಕನ್ನಡಿಗರು ಅದನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕು ಅನ್ನುವಂಥ ಆಸೆ ನಮ್ಮದು. ಹಾಗಾಗಿ ಈ ಚಿತ್ರರಂಗಕ್ಕೆ ಎಲ್ಲ ಒಳ್ಳೆಯದಾಗಲಿ, ಭಗವಂತನ ಆಶೀರ್ವಾದ ಇರಲಿ ಅಂತ ನಾನು ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಜೈ ಗುರುದೇವ.
ಎಲ್ರಿಗೂ ನಮಸ್ಕಾರ. ಆ, ವೇದಿಕೆ ಮೇಲಿರೋ ಗುರುಗಳು, ಎಲ್ಲ ಆ, ಹಿರಿಯರಿಗೆ ನಮಸ್ಕಾರ. ಸೊ ಹೊಸ ಚಿತ್ರತಂಡ, ಹೊಸ ಪ್ರಯತ್ನ. ಆ, ಸಂತೋಷ್ ಅವರು ಆ, ಬಂದು ಈ ಥರ ಹೊಸ ಪ್ರಯತ್ನ ಮಾಡ್ತಾಯಿದ್ದೀವಿ, ನೀವು ಬರಬೇಕು ಮುಹೂರ್ತಕ್ಕೆ ಅಂತ ಹೇಳಿದ್ರು. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೇನೆ. ಯಾಕಂದರೆ ಆ, ಕನ್ನಡದಲ್ಲಿ ಆ, ಆ, ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ. ಗುರುಗಳು ಹೇಳ್ದಂಗೆ ಬೇರೆ ಡಬ್ಬಿಂಗು ಬರ್ತಾ ಇದೆ. ಅಂಥದ್ರಲ್ಲಿ ನಮ್ಮವರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮವ್ರು ಯಾವಾಗಲೂ ಸಪೋರ್ಟ್ ಮಾಡೇ ಮಾಡ್ತಾರೆ. So again all the best. ಎಲ್ಲ ಫುಲ್ ಸಿನಿಮಾ ತಂಡ ಇದೆ ಅನ್ಕೋತೀನಿ. ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಹೀರೋ ಹೀರೋಯಿನ್ಸ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು. ಸೊ ಎಲ್ರಿಗೂ ಒಳ್ಳೇದಾಗಲಿ. ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ನನ್ನ ಸಪೋರ್ಟ್ ಹೆಂಗೆ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ದೊಡ್ಡ ಮಟ್ಟದಲ್ಲಿ ಒಂದು ಮೂವಿ ಮಾಡ್ತಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಒಳ್ಳೆಯ ಯಶಸ್ಸು ಕಾಣಬೇಕಂತೇಳಿ ವಿಶ್ ಮಾಡ್ತೀನಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.